ಬಸವಾದಿ ಶರಣರ ಆದಿಯಾಗಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರನ್ನು ಸ್ಮರಣೆ ಮಾಡಿಕೊಂಡು ಇಂದು ಮಹಾಶಿವರಾತ್ರಿ. ನಮ್ಮ ನಾಡಿನ ಎಲ್ಲ ಜನತೆಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಶಿವರಾತ್ರಿ ಅಂತಂದರೆ ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೀ ನಮಸ್ಕಾರ ಮಾಡಿ ಫಲಪುಷ್ಪಗಳನ್ನು ಕೊಟ್ಟು ಹಣ್ಣು ಹಂಪಲುಗಳನ್ನು ಕೊಟ್ಟು ಪೂಜೆಯನ್ನು ಮಾಡಿ ಅಥವಾ ಉಪವಾಸವನ್ನಿದ್ದಷ್ಟೇ ಸುಮ್ಮನಾಗುವಂಥದ್ದಲ್ಲ. ಶಿವರಾತ್ರಿ ಅಂತಂದರೆ ಶಿವನನ್ನು ಸ್ಮರಣೆ ಮಾಡುವಂತಹ ರಾತ್ರಿ. ಅದು ವಿಶೇಷವಾಗಿ ಜಾಗರಣೆಯ ರಾತ್ರಿ. ಅಂದರೆ ಶಿವನನ್ನು ಕುರಿತು ರಾ ಇಡೀ ರಾತ್ರಿಯಾಗಿ ಶಿವಸ್ಮರಣೆಯನ್ನು ಮಾಡುವಂಥ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಶಿವ ಜಗತ್ತಿಗೆ ಭಗವಂತನ ಒಬ್ಬನೇ. ಬಸವಣ್ಣವ್ರು ಹೇಳ್ತಾರಲ್ಲ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಪರಮಾತ್ಮ ಅಂತಕ್ಕಂಥವನೊಬ್ಬನೇ, ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮ. ಆತನನ್ನು ನಾವು ವಿವಿಧ ಹೆಸರುಗಳಿಂದ ನಾವು ಕರೆಯಲ್ಪಡ್ತೇವೆ. ಇವತ್ತು ಯಾವ್ಯಾವ ದೇವಸ್ಥಾನಗಳು ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡ್ತವೆಯೋ, ಬೇರೆ ಬೇರೆ ಧರ್ಮದವರು ಆಯಾ ಧರ್ಮದ ದೇವರ ಹೆಸರುಗಳನ್ನು ಕರೆಯಲ್ಪಡ್ತಾರೆ. ಹಾಗಾಗಿ ಆ ದೇವ ಒಬ್ಬವನೇ, ಅವನನ್ನು ನಾವು ಬೇರೆ ಬೇರೆ ಹೆಸರುಗಳಿಂದ ನಾವು ಕರೆಯಲ್ಪಡ್ತೇವೆ. ಹೇಗೆ ನದಿಗಳಿಗೆ ಹೆಸರುಗಳು ಬೇರೆ ಬೇರೆ ಇಡ್ತೇವೆ ನಾವು, ಘಟಪ್ರಭಾ, ಮಲಪ್ರಭಾ, ಕೃಷ್ಣ, ತುಂಗೆ, ಕಾವೇರಿ. ಆ ಎಲ್ಲ ನದಿಗಳು ಹರಿದು ಎಲ್ಲಿ ಸೇರ್ತವೆ ಅಂತಂದ್ರೆ ಹೋಗಿ ಸಮುದ್ರವನ್ನು ಸೇರ್ತವೆ. ಸಮುದ್ರವನ್ನು ಸೇರಿದ ನಂತರ ನಾವು ಅದರೊಳಗೆ ಗಂಗೆ ನದಿ ನೀರು ಯಾವುದು, ಕೃಷ್ಣಾ ನದಿ ನೀರು ಯಾವುದು, ಘಟಪ್ರಭಾ ನದಿ ನೀರು ಯಾವುದು ಅಂತ ಹೇಳಿ ನಾವು ಬೇರ್ಪಡಿಸಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಬೇರೆ ಬೇರೆ ಹೆಸರುಗಳಿಂದ ನಾವು ದೇವರನ್ನು ಕರೆದು ಪೂಜಿಸಿದರು ಆರಾಧಿಸಿದರೂ ಕೂಡ ನಾವೆಲ್ಲರೂ ಒಟ್ಟಾರೆಯಾಗಿ ಪೂಜಿಸೋದು ಆ ಶಿವನನ್ನೇ, ಆ ಭಗವಂತನನ್ನೇ ನಾವು ಆರಾಧಿಸ್ತೇವೆ. ಭಗವಂತನಿಗೆ ಸಾವಿರಾರು ನಾಮಗಳದವ. ನಾವು ಇವತ್ತು ಯಾವ ಹೆಸರಿನಿಂದ ಕರೆದ್ರೂ ಅದು ಭಗವಂತನನ್ನೇ ಆರಾಧಿಸ ಹಾಗೆ. ಹಾಗಾಗಿ ಇವತ್ತು ಶಿವರಾತ್ರಿ ಇರೋದರಿಂದ ನಾವು ಜನಸಾಮಾನ್ಯರು ಏನು ಮಾಡ್ತಾರೆ ಅಂತಂದರೆ, ಅಮಾಶಿಗೆ ಬಂದಾಗ ಅಷ್ಟೇ ದೇವರಿಗೆ ಹೋಗೋದು, ಹುಣ್ಣಿಮೆಗೆ ಬಂದ್ರೆ ಅಷ್ಟೇ ದೇವರಿಗೆ ಹೋಗೋದು. ಯಾಕಂದ್ರೆ ಎಲ್ಲರೂ ವೃತ್ತಿಪರರಾಗಿರೋದ್ರಿಂದ, ಎಲ್ಲರೂ ದುಡಿಮೆಯತ್ತ ಬೆನ್ನು ಹತ್ತಿರೋದರಿಂದ ದಿನನಿತ್ಯ ಶಿವನನ್ನು ಭಜಿಸ್ರಿ, ದಿನನಿತ್ಯ ಶಿವಧ್ಯಾನವನ್ನು ಮಾಡಿರಿ, ದಿನನಿತ್ಯ ಜಾಗರಣೆಯನ್ನು ಮಾಡಿರಿ ಅಂದರೆ ಯಾರೂ ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಹಿರಿಯರು ಶಿವನ ರಾತ್ರಿಯನ್ನು ಶಿವರಾತ್ರಿಯನ್ನು ಮಾಡಿ ಕೊನೆಗೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲ ಆದ್ರೂ ಕೂಡ ಆ ಜನ ಶಿವನನ್ನು ಧ್ಯಾನ ಮಾಡಲಿ, ಶಿವಯೋಗವನ್ನು ಮಾಡಲಿ, ಶಿವನನ್ನು ಕುರಿತು ಹಾಡಲಿ, ಶಿವನನ್ನು ಕುರಿತು ಸ್ಮರಣೆ ಮಾಡಲಿ, ನಟರಾಜ ಅಂತ ಕರಿತೇವೆ, ಶಿವನನ್ನು ಕುರಿತು ನೃತ್ಯವನ್ನು ಮಾಡಲಿ ಅನ್ನುವಂತಹ ದೃಷ್ಟಿಯಿಂದ ಇಡೀ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಉಪವಾಸವಾಗಿದ್ದುಕೊಂಡು ಶಿವನನ್ನು ನಾಮಸ್ಮರಣೆಯನ್ನು ಮಾಡಿ, ರಾತ್ರಿ ಶಿವನನ್ನು ಪೂಜೆಯನ್ನು ಮಾಡಿ, ಆಮೇಲೆ ಅಲ್ಪೋಪಹಾರವನ್ನು ತೆಗೆದುಕೊಂಡು ಇಡೀ ರಾತ್ರಿ ಮಲಗದ ಹಾಗೆ ಶಿವನನ್ನು ಸ್ಮರಣೆ ಮಾಡ್ತಕ್ಕಂಥದ್ದು. ಬಹಳಷ್ಟು ಜನ ಇದನ್ನು ಬೇರೆ ಬೇರೆ ರೀತಿಯಿಂದ ಮಾಡ್ತಾರೆ, ತಪ್ಪುಗಳನ್ನು ಮಾಡ್ತಾರೆ. ಆಯಾ ತಪ್ಪುಗಳನ್ನು ಮಾಡದೆ ಜಾಗೃತವಾಗಿದ್ದುಕೊಂಡು, ಜಾಗರಣೆ ಅಂದ್ರೇನು, ಜಾಗ್ರತೆಯ ಜಾಗರಣೆ ಆಗಬೇಕು. ಅದು ಅದು ಅರಿವಿಲ್ಲದೆ ಪರಿವಿಲ್ಲದೆ ಸುಮ್ಮನೆ ಜಾಗರಣೆ ಮಾಡ್ತಕ್ಕಂಥದ್ದಲ್ಲ. ಅದು ಜಾಗರಣೆ ಅಂದರೆ ಜಾಗ್ರತೆಯ ಜಾಗರಣೆ ಆಗಬೇಕು. ಅಲ್ಲಿ ನಿಜವಾಗಿಯೂ ಶಿವನಾಮ ಸ್ಮರಣೆಯನ್ನು ನಾವು ಮಾಡಬೇಕು. ಅಂದಾಗ ಮಾತ್ರ ಇದು ಶಿವರಾತ್ರಿ ಅಂತಕ್ಕಂಥದ್ದು ಸಾರ್ಥಕ ಆಗ್ತದೆ. ಇದನ್ನು ಎಲ್ಲ ನಮ್ಮ ನಾಡಿನ ಎಲ್ಲ ಜನತೆ ಮತ್ತು ಎಲ್ಲ ಮಠಗಳು, ಮಂದಿರಗಳು ಎಲ್ಲರೂ ಕೂಡ ಈ ಒಂದು ಶಿವರಾತ್ರಿಯನ್ನು ಪ್ರತಿಯೊಬ್ಬರು ಕೂಡ ಆಚರಿಸ್ತದೆ. ಅಂಥ ಶಿವರಾತ್ರಿಯನ್ನು ಆಚರಿಸಿದವ್ರಿಗೆಲ್ಲರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯ ಕೋರಿ, ನೀವು ಶಿವರಾತ್ರಿಯನ್ನು ಆಚರಿಸಿ, ನಾವು ಶಿವರಾತ್ರಿಯನ್ನು ಆಚರಿಸೋಣ, ಎಲ್ಲರೂ ಶಿವನನ್ನು ಸ್ಮರಣೆ ಮಾಡೋಣ.